ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ನಾನು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೇನೆ. ಇವತ್ತು ನಾನು ತುಂಬ ಟೇಸ್ಟ್ ಆದಂಥ ಒಂದು ಕ್ಯಾರೆಟ್ ಹಲ್ವಾವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಒಂದು ಐವತ್ತು ಗ್ರಾಮ್ನಷ್ಟು ಕೋವಾ ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಹಾಲನ್ನು, ಗಟ್ಟಿ ಹಾಲನ್ನು, ಒಂದು ಲೋಟ ಗಟ್ಟಿ ಹಾಲನ್ನು ಇಟ್ಕೊಂಡಿದ್ದೇನೆ. ಈಗ ನಾನು ಇದಕ್ಕೆ ಕ್ಯಾರೆಟನ್ನು ಬೇಯಿಸ್ಲಿಕ್ಕೆ ಹಾಕೋಬೇಕು ಹಾಕೋತೀನಿ ರೀ. ಈಗ ನೀವು ನೋಡ್ಬೋದು, ನಾನಿಲ್ಲಿ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ ರೀ. ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಮಾಡುವಂತಹ ಕ್ಯಾರೆಟ್ ಹಲ್ವಾನ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ನಮ್ಮದು ಕ್ಯಾರೆಟು ಹಾಕೊಂಡಾಗಿದೆ ನೋಡ್ರಿ. ಈಗ ಇದಕ್ಕೇ ನಾನು ನಾವು ಇಟ್ಕೊಂಡಿದ್ದೆ ನೋಡ್ರಿ ಹಾಲನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಇದು ಒಂದು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸೋಣ. ಈಗ ನಾವು ಮುಚ್ಚಳವನ್ನು ಮೈ ಮುಚ್ಚಿ ಬೇಯಿಸ್ಕೊಳ್ಳೋಣ ರೀ. ಈಗ ನೋಡೋಣ ರೀ, ನಮ್ಮದು ಒಂದು ಐದು ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ದೇನೆ. ನೋಡ್ಬೋದು ನಮ್ಮದು ಹಾಲು ಮತ್ತು ನಾವು ಕ್ಯಾರೆಟ್ ಹಾಕಿದ್ದೆ ನೋಡ್ರಿ, ನಮ್ಮದು ಹಾಲನ್ನು ಒಡೆದಿಲ್ಲ ಮತ್ತು ಕ್ಯಾರೆಟು ತುಂಬ ಚೆನ್ನಾಗಿ ಬೆಂದಿದೆ. ನೋಡ್ಬೋದು ನಮ್ಮದು ಇದು ಫುಲ್ ಕ್ಯಾರೆಟ್ ಆದಾಗ ನಾವು ಹಾಲೇನು ಹಾಕಿದ್ದೆ ನೋಡ್ರಿ, ಇದು ಎಲ್ಲ ಹಾಲಿನಲ್ಲೇ ತುಂಬ ಚೆನ್ನಾಗಿ ಬೇಯಬೇಕು. ಇದು ಹಾಲೆಲ್ಲ ಚೆನ್ನಾಗಿ ನಮಗೆ ಇದರೊಳಗೆ ಇದಾಗಬೇಕು. ಇಲ್ಲೂ ಹಾಲು ಇರಬಾರ್ದು, ಪೂರ್ತಿ ಡ್ರೈ ಆಗಂಗೆ ನಾವು ಈ ಹಾಲನ್ನು ಈ ಕ್ಯಾರೆಟನ್ನು ಬೇಯಿಸ್ಕೊಳ್ಳೋಣ. ಈಗ ನೋಡೋಣ ರೀ, ನಮ್ಮದು ಇನ್ನೊಂದು ಸ್ವಲ್ಪ ನೋಡ್ರಿ, ನಮ್ಮದು ಹಾಲೆಲ್ಲ ಬೆಂದಿದೆ. ಈಗ ಹಾಲೇನೂ ಇಲ್ಲ, ನಮ್ಮದು ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈಗ ನೀವು ನೋಡ್ಬೋದು, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೋತಾ ಇದ್ದೇನೆ. ಅಂದರೆ ನಿಮಗೆ ಇಷ್ಟ ಆಯ್ತಂದರೆ ಜಾಸ್ತಿನೂ ಹಾಕೋಬೋದು. ನಾನು ಇವಾಗ ತುಪ್ಪವನ್ನು ಹಾಕೋದಾಗಿದೆ. ಈಗ ತುಪ್ಪ ಹಾಕೊಂಡ್ಮೇಲೆ ಒಂಚೂರು ನಾವು ಮಿಕ್ಸ್ ಮಾಡೋಣ್ರಿ. ಯಾಕಂದರೆ ನಮಗಿದು ಇದು ತುಪ್ಪದಲ್ಲೇ ನಾವು ಬೇಯಿಸ್ಬೇಕಾಗತ್ತೆ. ಮತ್ತು ನಾವು ಕೋವಾ ಇಟ್ಕೊಂಡಿದ್ದೆ ನೋಡ್ರಿ, ಕೋವಾನು ಸಹ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಕೋವಾ ನಿಮಗೆ ತುಂಬ ಚೆನ್ನಾಗಿರುತ್ತೆ ಕೋವಾ. ಹಾಗಾಗಿ ಈಗ ನೋಡ್ಬೋದು, ನಮ್ಮದು ಕೋವಾ ಮತ್ತು ತುಪ್ಪ ಚೆನ್ನಾಗಿ ಘಮ ಬರ್ತಾಯಿದೆ ರೀ. ನೋಡ್ಬೋದು, ಇದು ಹಾಕಿದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಇದನ್ನು ಇದೇ ಥರನೇ ಬೇಯಿಸೋಣ.
ನೀವು ನೋಡ್ಬೋದು ನಮ್ಮದು ಇದು ತುಪ್ಪ ಮತ್ತು ಇದು ಕೋವಾ ಏನು ಹಾಕಿದ್ದೆ ನೋಡಿರಿ, ಅದರೊಳಗೆ ನಾನು ಈಗ ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಯಾಕಂದರೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಮತ್ತು ತುಂಬ ಸಾಫ್ಟ್ ಆಗುತ್ತೆ. ಈಗ ನೋಡ್ಬೋದು ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ನಾವು ಒಂದು ಕಾಲು ಕೆ ಜಿ ತೊಗೊಂಡಿದ್ದೆ ನೋಡಿರಿ. ಹಾಗಾಗಿ ಒಂದು ನೂರೈವತ್ತು ಗ್ರಾಮ್ನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೇನೆ. ಸಕ್ಕರೆ ಇದು ಸ್ವಲ್ಪ ಮೆಲ್ಟ್ ಆಗುತ್ತೆ, ನೀರು ಬಿಟ್ಕೊಳ್ಳುತ್ತೆ. ಈಗ ನೀವು ನೋಡ್ಬೋದು ರೀ, ನಮ್ಮದು ಸಕ್ಕರೆ ಚೆನ್ನಾಗಿ ಮೆಲ್ಟ್ ಆಗ್ತಾಯಿದೆ. ಅಂದರೆ ಇದು ಸಕ್ಕರೆ ಎಲ್ಲ ತೊ ಚೆನ್ನಾಗಿ ಕರಗಬೇಕು. ಆವಾಗ ನಮಗೆ ಇದು ಸರಿಯಾದ ಹದ ಮತ್ತು ಸರಿಯಾದ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮದು ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ. ನೋಡ್ಬೋದು ನೀವು ನಮ್ಮದು ಹಲ್ ಕ್ಯಾರೆಟ್ ಹಲ್ವಾ ನೋಡಿರಿ, ಎಲ್ಲ ತುಂಬ ಪೇಸ್ಟ್ ಥರ ಅಂದರೆ ನಾವು ತುರಿದಾಗದು ಕಾಣ್ತಿತ್ತು. ಈಗ ನೋಡಿರಿ ಎಲ್ಲನೂ ಚೆನ್ನಾಗಿ ಮೆಲ್ಟ್ ಆಗಿದೆ, ತುಂಬ ಸಾಫ್ಟ್ನೂ ಆಗಿದೆ. ಈಗ ನಾವು ಸಕ್ಕರೆ ಹಾಕಿದೆ ನೋಡಿರಿ, ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ. ನಾವು ಸ್ವೀಟ್ ಮಾಡೋ ಟೈಮಿಗೆ ಸ್ವಲ್ಪ ಉಪ್ಪು ಸೇರಿಸ್ಬೇಕ್ರಿ, ಅಂದ್ರೆ ಅದು ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ. ಇದು ಒಂಚೂರು ಸಕ್ಕರೆ ನೀರಿನ ಅಂಶ ಏನು ಬಿಟ್ಕೊಂಡಿದೆ ನೋಡಿರಿ, ಅದು ಸ್ವಲ್ಪ ಡ್ರೈ ಆಗಬೇಕು. ಸ್ವಲ್ಪ ನಾವು ಕೈ ಆಡಿಸ್ತಾನೆ ಇರಬೇಕು. ಇದು ಸಕ್ಕರೆ ಅಂಶ ಇದೆ ನೋಡಿರಿ, ಹಾಗಾಗಿ ನಾನು ಇದನ್ನು ಮುಚ್ಚಳ ಮುಚ್ಚಿ ಇನ್ನೊಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಯಾಕಂದರೆ ಸಕ್ಕರೆ ಅಂಶ ಕಡಿಮೆ ಆಗಬೇಕು. ಆ ಸಕ್ಕರೆ ಪಾಕ ಎಲ್ಲ ನಮಗೆ ಕ್ಯಾರೆಟಲ್ಲಿ ಹೀರ್ಕೋಬೇಕು, ಅವಾಗೇ ಅದು ನಮಗೆ ಒಂದು ಒಳ್ಳೆಯದು ಟೇಸ್ಟ್ ಕೊಡ್ತದೆ. ಹಾಗಾಗಿ ನಾನಿದನ್ನು ಅಂದ್ರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಡ್ರಿ, ಅಂದರೆ ಸ್ಪೀಡ್ ಇಡ್ಲಕ್ಕೆ ಹೋಗಬೇಡ್ರಿ. ಸ್ವಲ್ಪ ಮುಚ್ಚಿಬಿಟ್ಟು ಕುದಿಸ್ ಬೇಯಿಸಿದ್ರೆ ಸಾಕು. ಈಗ ನೀವಿಲ್ಲಿ ನೋಡ್ಬೋದು, ನಾನು ಒಂದು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ, ಒಂದೆರಡು ಏಲಕ್ಕಿ ತೊಗೊಂಡಿನಿ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ರೀ. ಒಂದು ನಾಲ್ಕು ಏಲಕ್ಕಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಐದರಿಂದ ಆರು ಬಾದಾಮು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎಂಟು ಬಾ ಎಂಟು ಪಿಸ್ತವನ್ನು ಈ ಥರ ಅಡ್ಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ನಮಗೆ ಡ್ರೈ ಫ್ರೂಟ್ಸು, ಅದು ನಾನು ತುಪ್ಪದಲ್ಲಿ ಕರಿದು ನಾನು ಹಲ್ವಕ್ಕೆ ಹಾಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಾನು ಬಾಣಲಿಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ಈಗ ನೀವು ನೋಡ್ಬೋದು, ನಮ್ಮದು ತುಪ್ಪವನ್ನು ಹಾಕ್ಕೊಂಡು ನಾನು ತುಪ್ಪವನ್ನು ಬಿಸಿ ಆದಮೇಲೆ ನಾವು ಹಾಕಿದ್ದು ಡ್ರೈ ಫ್ರೂಟ್ಸು ಇದರೊಳಗೆ ರೀ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ನಾನು ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಬಿಸಿ ಆಗಿದೆ ರೀ, ನಾನು ಬಾದಾಮನ್ನು ಹಾಕೋತಾ ಇದ್ದೇನೆ. ಬಾದಾಮು ಕೆಂಪಾಗ್ತಾ ಇದ್ದ ಹಾಗೆಯೇ ನಾವು ಸ್ವಲ್ಪ ಗೋಡಂಬಿ ಸಹ ಸೇರಿಸ್ಕೊಳ್ಳೋಣ.
ಇದು ಒಂಚೂರು ಕೆಂಪಾಗಬೇಕ್ರಿ. ಕೆಂಪಾದಾಗನೇ ನಾವು ಇದಕ್ಕೆ ನಮ್ಮದು ಇಟ್ಕೊತೀವಲ್ರಿ ದ್ರಾಕ್ಷಿ, ಅದನ್ನು ಸಹ ಹಾಕೋದು ಒಂಚೂರು ಅಂದರೆ ಲೈಟ್ ಬ್ರೌನ್ ಆದರೆ ಸಾಕ್ರಿ, ತುಂಬ ಏನಾಗೋದು ಬ್ಯಾಡ್ರಿ. ಈಗ ನೋಡ್ಬೋದು ನಮ್ಮದು ಈಗ ಬ್ರೌನ್ ಆಗಿದೆ. ಸ್ವಲ್ಪ ಬಿಸಿ ಇದೆ ನೋಡಿರಿ, ಅದರೊಳಗೆ ಸ್ವಲ್ಪ ಬೇಯುತ್ತೆ. ನಾನು ಇದನ್ನು ಆಫ್ ಮಾಡ್ತೀನಿ. ಈಗ ಈಗ ಇನ್ನೊಂದು ಸ್ವಲ್ಪ ಬಿಸಿ ಇದ್ದಾಗೆ ನಮ್ಮದು ಪಿಸ್ತಾವನ್ನು ಹಾಕ್ತಾಯಿದ್ದೇನೆ. ಇವಾಗ ನಮಗಿದು ರೆಡಿ ಆಗಿದೆ. ಈಗ ನೋಡೋಣ, ಇದು ನಮ್ಮದು ಸಕ್ಕರೆ ಎಲ್ಲ ಮೆಲ್ಟಾಗಿ ಹಿಡ್ಕೊಂಡಿದೆ ನೋಡಿರಿ. ನೋಡಿರಿ, ತಳ ಏನು ಹಿಡ್ದಿಲ್ಲ, ಇವಾಗೆಲ್ಲ ಡ್ರೈ ಆಗಿಬಿಟ್ಟಿದೆ. ಅಂದರೆ ಸಕ್ಕರೆ ಸ್ವಲ್ಪ ನೀರಿನ ಪ್ರಮಾಣ ಇತ್ತು ನೋಡಿರಿ. ಈಗ ಈ ಟೈಮ್ನಲ್ಲೇ ನಾವು ಇದಕ್ಕೆ ಸ್ವಲ್ಪನೇ ನಾವು ಏಲಕ್ಕಿ ಪುಡಿ ಮತ್ತು ಎರಡೇ ಎರಡು ಲವಂಗನ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಹಾಕ್ಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಏಲಕ್ಕಿ ಮತ್ತು ಲವಂಗ ಹಾಕಿ ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಬಿಟ್ಟು ಕೈ ಆಡಿಸಿದ್ದೇವಲ್ರಿ. ಇವಾಗ ಇದು ರೆಡಿ ಆಗಿದೆ. ನಾನು ಇದನ್ನು ಸ್ಟವನ್ನು ಆಫ್ ಮಾಡ್ಕೊಂಡು ಈಗ ನಾವು ತುಪ್ಪದಲ್ಲಿ ಕರೆದಿದ್ದೇವೆ ನೋಡಿರಿ ಡ್ರೈ ಫ್ರೂಟ್ಸ್ ನಮ್ಮವೆಲ್ಲ, ಅದನ್ನು ಸಹ ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಮ್ಮದು ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ ನೋಡ್ಬೋದು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ, ತುಂಬ ಟೇಸ್ಟ್ ಅಂದರೆ ಟೇಸ್ಟು, ಮತ್ತು ತುಂಬ ಡಿಫ್ರೆಂಟ್ ಆದಂಥ ಒಂದು ಕ್ಯಾರೆಟ್ ಹಲ್ವಾ ನಾನು ಮಾಡಿ ತೋರಿಸಿದ್ದೀನಿ. ಇವಾಗ ನಮ್ಮದು ರೆಡಿ ಆಗಿದೆ. ಈಗ ನೋಡಿದ್ರಲ್ಲ, ನಮ್ಮದು ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ತುಂಬ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.